ನಮಸ್ಕಾರಪ್ಪ. ಯಪ್ಪ, ನೀನ ಒಂದ್ ದೇವ್ರು. ಯಾ ದೇವ್ರು ಸುಳ್ಳು, ಯಾ ಸುಳ್ಳು, ನೀನ ಒಂದ್ ದೇವ್ರು ನೋಡು.
ಯಾವ ಊರು?
ಕಾಣವಲ್ಲ ಯಪ್ಪ.
ಅದರ್ರಿ ಅದರ್ರಿ ಒಳ್ಳೆ ಕಾಣ್ತಾರ.
ಕಾಣಿಸ್ತಾ ಇದೀರಾ, ಕಾಣಿಸ್ತಾ ಇದೀರಾ. ಯಾವ ಊರು ತಮ್ದು?
ಇಲ್ಲಿ ಕೊಪ್ ಕೊಪ್ಪಳ ಕೊಪ್ಪಳ ರೀ ಸರ.
ನಾವ್ ಪೇಟ ಅಲ್ಲರಿ.
ಇವ್ರಿಗೆ ಮೊಣಕಾಲ್ ನೋವು ಐತ್ರಿ.
ಹಾ.
ಯಪ್ಪ, ನಡ ಮೊಣಕಾಲ.
ನಾನು ನಿಮ್ಮ ನಿಮ್ಮ ಹತ್ರ ಬಂದು ಬುಕ್ಸ್ ತಗೊಂಡ್ ಅದನ್ನ ನೋಡಿ ಮೊಣಕಾಲ್ ನೋವು ಆರಾಮ್ ಮಾಡೀನ್ರಿ. ಹಿಂಗಾಗಿ ಡೈಲಿ ನಿಮ್ ಪೂಜೆನ ಮಾಡ್ತಾಳ್ರಿ. ಯಾವ ದೇವ್ರ.
ಯಪ್ಪ, ನೀನೊಂದ್ ಫೋಟೋ ಕಳ್ಸು.
<laughs>
ನೀನ ಒಂದ್ ದೇವ್ರು.
ಕೋಟೆ
ಯಾ ದೇವ್ರ ಇಲ್ಲ, ಯಾ ಡಾಕ್ಟರ್ ಇಲ್ಲ, ದೇವಸ್ಥಾನ ಇಲ್ಲ. ಮೂವತ್ತು ವರ್ಷ ಆತು ದಿನಾ ಚುಚ್ಕೊಂಡ್ ಚುಚ್ಕೊಂಡ್ ಸೊಂಟ ಬ್ಯಾನಿ ಆಗಿ ಗುಳಿಗೆ ಒಂದ್ ಚೀಲ ನುಂಗಿದ್ದೆವು.
ದೇವರು ಗುಳಿಗೆ ತಿಂದು ತಿಂದು ಸಾಕಾಗಿತ್ತಾ? ಗುಳಿಗೆ ತಿಂದು ಸಾಕಾಗಿತ್ತಾ?
ಅಯ್ಯಪ್ಪ, ಸಾಕು. ನುಂಗಿ ನುಂಗಿ ದಪ್ಪ ಆಗ್ಬಿಟ್ಟಿ ಸರ. ಹೇಳಕ್ ಬರ್ದಂತಾಗಿ ನೋಡು, ನೋವು
ದಪ್ಪ.
ಮೂವತ್ ವರ್ಷ ಆತ್ರಿ, ಹೊಲಕ್ ಹೋಗಿದ್ದಿಲ್ಲ, ಹೊರಕ್ ಹೋಗಿದ್ದಿಲ್ಲ, ಮೊಣಕಾಲ್ ಬಾವು ಬಂದ್ಬಿಟ್ಟದು ಸರ.
ಹೋಗಂಗಿಲ್ಲ.
ಮೂವತ್ ವರ್ಷದಿಂದ, ಎರಡು
ಎರಡ್ ವರ್ಷ ಆತ್ ಹೊಲ ನೋಡಿಲ್ಲ.
ಹಾ, ಮೂವತ್ ವರ್ಷದಿಂದ ಇನ್ನೇನ ಇನ್ನೇನ ಇದು ಸಾಕ ಸಾಕ ಜೀವನ ಅಂತ ಅಂತ ಅಂತಂದ್ರೆ ನಾನ್ ನಿಮ್ ತಾಕ್ ಬಂದಿದ್ದೆ ಮೊನ್ನೆ ಜೂನ್ ಆಗಸ್ಟ್ದಾಗ ಆಗಸ್ಟ್ದಾಗ ಬಂದ್ ಬುಕ್ ತಂದು ಅದನ್ನ ನೋಡಿ ಹಾಕಿ, ಆ, ಏಕ ನಿಮ್ದು ಡೈಲಿ ಬೆಳಗ್ಗೆ ನಮ್ ನಿಮ್ ನಮಸ್ಕಾರ ಮಾಡಿ ಮ್ಯಾಕ್ ಎದ್ದೇಳದ್ರಿ.
ವರ್ಷದಿಂದ. ಹ್ಮ್.
ಯಪ್ಪ, ನೀನ ಒಂದ್ ದೇವ್ರ ಫೋಟೋ ಕೊಡು, ದಿನಾ ಪೂಜೆ ಮಾಡ್ತೀವಿ ಆಗ.
<laughs> Thank you, ತುಂಬಾ ಖುಷಿ ಆಯ್ತು ಅಜ್ಜಿ. ಯಾಕೆಂದ್ರೆ ನಾವ್ ಜೀವನದಲ್ಲಿ ಏನ್ ಮಾಡ್ತೀವಿ.
ಏ ನಡ ಯಾಕ್ ಬರಂಗಿಲ್ಲ, ಕುಂದ್ರಕ್ ಬರಂಗಿಲ್ಲ, ಕಾಲು ಮಣಿಯಂಗಿಲ್ಲ.
ಹ್ಮ್.
ಎಲ್ಲಾ ಶರಣ ಶಟರ್ ಹಾಳಾಗಿ ಹೋಗ್ಯಾವ ಬಿಡವು.
ಇವಾಗ ಸ್ವಲ್ಪ ಉತ್ತಮ ಅನ್ಸ್ತಾ ಇದೆನಾ?
ಏನಂತ?
ಗುಣ ಆಗೈತನ ಅಂತಾರ.
ಹ್ಮ್, ಗುಣ ಆಗೈತಿ.
ಗುಣ ಆಗೈತೆ. ಇವಾಗ ನಿಮ್ ಮಗ ಕಿವಿ
ಹೊಲಕ್ ಹೊಲ ಹೊಲಕ್ ಹೋಗಿ ಬಂದ್ರ ಸರ, ಇವತ್ತು ಹೊಲಕ್ ಹೋಗಿ ಬಂದಾರೆ.
ಇವತ್ ಹೊಲಕ್ ಹೋಗಿ ಬಂದೀನ್ರಿ. ಎರಡ್ ವರ್ಷದ ದಿನ ಹೊಲಕ್ ಹೋಗಿಲ್ಲ, ಇವತ್ ಹೊಲಕ್ ಹೋಗೀನಿ.
ಇದಕ್ಕಿಂತ ಗ್ರೇಟ್ನೆಸ್ ನ್ಯೂಸ್ ಏನಿಲ್ಲ. ತುಂಬಾ ಖುಷಿ ಆಯ್ತು ಶಿವಾನಂದ್ ಅವರೇ.
ಅಯ್ಯೋ ಅಯ್ಯೋ, ತುಂಬಾ ಖುಷಿ ಆಗೈತಿ.
ಇವಾಗ ಆರಿಕ್ಯುಲರ್ ಪಾಯಿಂಟ್ ಏನ್ ಹೇಳಿದೀನಿ ಆ ಪಾಯಿಂಟ್ ಹಾಕಿ ಅವ್ರಿಗೆ.
ಹ್ಞೂ ಸರ್, ಬುಕ್ ಅದಕ್ಕ ಅದು ಬ- ಇನ್ನೂ ಬಂದಿಲ್ಲ ಸರ್. ನಾನು ಬುಕ್ಸ್ ಬಂದ್ ಗಟ್ಲೆ ಅದನ್ನ ನೋಡಿ ಹಾಕ್ತೀನಿ ಸರ್.
ಸರಿ. ಸ ಇವತ್ತು ಚಾರ್ಟ್ ನ ಶೇರ್ ಮಾಡ್ತೀನಿ ನಾನು. ಇವತ್ತೇನು ಇದ್ರದ್ದು ಚಾರ್ಟ್ ಇದೆ, ಆ ಚಾರ್ಟ್ ನ ನಾವು ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀವಿ.
ಹ್ಞೂ ಸರ್. ಹ್ಞೂ ಸರ್.
ಅದನ್ನ ನೋಡ್ಬಿಟ್ಟು ಅವ್ರಿಗೆ ನೀ ಜಾಯಿಂಟ್ ಮತ್ತೆ ಎಚ್ ಸಿಕ್ಸ್ ಮತ್ತೆ ಎಚ್ ತ್ರೀ ಪಾಯಿಂಟ್ ನ ಹಾಕಿ.
ಹಾ. ಆಮೇಲೆ ಇನ್ನೊಂದ್ ಸರ, ನೀವು ಜೀರೋದಾಗ ಜೀರೋ ಧ್ಯಾನ ಮಾಡಂದ್ರ ಅಂತ ಅಂದಿದ್ವಲ್ರಿ, ಹಂಗ ಜೀರೋ ಧ್ಯಾನ ಮಾಡಿ ನೀವು ನಿಮ್ದು ಲೈನ್ ಸಿಗಲ್ಲ ಅಂತ ಬೇಡಿಕೆ ಸರ, ಇವತ್ ಕನೆಕ್ಟ್ ಆತ್ ಸರ್.
<laughs> ನಮ್ಮ ನಮ್ಮಿದ್ದ ನಮ್ಗೆ ತಿರುಗುಬಾಣ ಮಾಡ್ತಿದ್ರೆ. Thank you very much, ಒಳ್ಳೇದ.
ಇಲ್ಲ, ಜೀರೋದಾಗ ಅದನ್ನ ಹೇಳಿದ್ರಿ ನಮ್ ತಾಯಾರಿಗೆ, ಅದನ್ನ ಹೇಳಿ ಜೀರೋದಾಗ ನೆನ್ಸ್ಕೊಂಬಿಡು, ಅವ್ರ ಇವತ್ ಯಾಗ ಸಿಗ್ತಾರ ಅಂತ ಹೇಳಿದ್ರಿ. ಆ ಜೀರೋದಾಗ ಧ್ಯಾನ ಮಾಡಿ.
ನಾವ್ ಅದ್ನ ಅನ್ಕಂತ ಕುಂತೀವಪ್ಪ. ಯಪ್ಪ, ನೀನ ದೇವ್ರು, ಯಾ ದೇವ್ರು ಸುಳ್ಳು ಬಿಡು. ಎಲ್ಲಾ ದೇವ್ರಿಗೆ ನಡ್ಕಂದೀವಿ. ಒಂದ್ ನೂರ ಒಂದ್ ಕಾಯಿ ಹೊಡ್ದಿವಿ. ಏನ ಏನಾಗೈತಿ? ಕಾಲರ ಇಲ್ಲ, ಕೈಯಾರ ಇಲ್ಲ.
ಬಟ್ ಫೈನಲ್ ಆಗಿ ಕಲರ್ ಥೆರಪಿ ಬುಕ್ ಸಹಾಯ ಆಯ್ತಲ್ವಾ ತಮ್ಗೆ?
ನೀನ ಒಂದ್ ದೇವ್ರು.
ಏ ಖಂಡಿತ ನೂರಕ್ಕ ಟೂ ಹಂಡ್ರೆಡ್ ಪರ್ಸೆಂಟ್ ಸಹಾಯ ಆಗೈತೆ ಸರ್.
ನೀವು ಸಾವಿರದ ಐನೂರು ರೂಪಾಯಿ ಕೊಟ್ಟಿದ್ ಲಾಸ್ ಆಗಿಲ್ಲ ತಾನೆ?
ಏ ಲಾಸ್ ಆಗಿಲ್ಲ ಸರ್. ನಾವು ಆ, ಒ- ಒಂದ್ ಲ್ಯಾಕ್ ಕೊಟ್ರ ಲಾಸ್, ಯಾಕಂದ್ರೆ ನಂದು ಪೂರ್ತಿ ಒಂದ್ ಮೂರ್ ನಾಲ್ಕು ಲಕ್ಷ ರೂಪಾಯಿ ಇಟ್ಟಿದ್ರು back pain, shoulder pain sir. Homeopathy ಆಮೇಲೆ ಅಲೋಪತಿಕ್ ಎಲ್ಲಾ ಮುಗಿಸಿದ್ವಿ ಸರ್. ಆಮೇಲೆ ಅದ್ ಯಾವ್ದು ಇದು ಇವನ್ನೆಲ್ಲ ಮುಗಿಸಿದ್ವಿ ಸರ್. ಲಾಸ್ಟ್ ನಿಮ್ಮನ್ನ ನೋಡಿ ಅಲ್ಲಿಗೆ ಬಂದೆ, ಬೆಂಗಳೂರಿಗೆ ಬಂದು ಅಲ್ಲಿ ನಿಮ್ಮನ್ನ ಭೇಟಿಯಾಗೆ ಬಂದಿನಿ ಸರ್. ನಿಮ್ಮನ್ನ ಭೇಟಿಯಾಗಿ ಒಂದ್ ಬುಕ್ಸ್ ತಗೊಂಡ್ಬಂದೆ.
ಒಳ್ಳೇದಾಗ್ಲಿ, wish you all the best. ನಾನ್ ಹೇಳೋದಿಷ್ಟೇ, ಆ ಕಲರ್ ಥೆರಪಿಯಿಂದ ಇವತ್ತೇನ್ ನಿಮ್ ಮನೇಲಿ ಔಷಧಿ ಇಲ್ಲದೆ ವಾಸಿ ಆಗಿದ್ರೆ ಅದನ್ನ ನಿಮ್ ಊರಲ್ಲಿ ಮಾಡಿ.
ಹ್ಮ್ Okay sir, okay sir.
Thank you.
ಈಗಾಗಲೇ ಒಂದು ನಾಲ್ಕೈದು ಜನ ಎಲ್ಲ ಆರಾಮಾಗ್ಯಾರ ಸರ್ ಇಲ್ಲಿ ಅಜ್ಜಿ ಅಂದ್ರೆ.
ಹೌದಾ?
ಹಾ, ಇಲ್ಲಿ ಮಗ್ಳೆಲ್ಲ ನಾವು ಹಾಕಿ ಕಲರ್ ಕಳ್ಸಾಕತ್ತೀವ್ರಿ, ಆರಾಮಾಗ್ಯಾರ ಸರ್.
ಸೊ
ಅವ್ರು ಡೈಲಿ ಬರ್ತಾರೆ ಸರ್ ಆಕ್ಷನಕ್ಕ.
ಅಂದ್ರೆ ನಮ್ ಕಲರ್ ಥೆರಪಿ ಬುಕ್ ತಗೊಂಡ್ರೆ ಅವರೇ ಡಾಕ್ಟ್ರು.
ಸರ್.
ಒಳ್ಳೇದಾಗ್ಲಿ. Thank you very much.
Daily daily ಬರಕತ್ತಾರ sir ಒಬ್ಬೊಬ್ರು ಒಬ್ಬೊಬ್ರ.
ಮಾಡಿ ಸರ್, ಅದರಲ್ಲಿ ನೂರ ಐವತ್ತು ಪ್ರೋಟೋಕಾಲ್ಸ್ ಇದೆ, ಮಾಡಿ.
ಇಲ್ಲ ನೋಡ್ರಿ. ಹ್ಞೂ ಸರ್.
ಮುಂದಿನ ದಿನಗಳಲ್ಲಿ ಅದನ್ನ ಅಪ್ಡೇಟ್ ಮಾಡಿ ಒಂದು ಇನ್ನೂರ ಐವತ್ತು ಪ್ರೋಟೋಕಾಲ್ ಮಾಡಿಕೊಡ್ತೀವಿ.
ಹ್ಞೂ ಸರ್.
ಅದನ್ನ ನಿಮ್ಮ ಹತ್ರ ಇಟ್ಕೊಳ್ಳಿ ಸಾಕು. Thank you very much. ತುಂಬಾ ಖುಷಿ ಆಗುತ್ತೆ ಈ ತರ ಫೀಡ್ಬ್ಯಾಕ್ ಕೇಳಿದಾಗ. ಹತ್ತ ಹತ್ತಾರು ವರ್ಷದಿಂದ ಸಫರ್ ಆಗಿರೋರು ಜಸ್ಟ್ ಒಂದು ಕಲರ್ ಥೆರಪಿ ಬುಕ್ ತಗೊಂಡೋಗಿ ವಾಸಿ ಆಗ್ತಿದ್ದಾರೆ ಅಂದ್ರೆ, ತುಂಬಾ ಜನ ಕೇಳ್ತಿದ್ರು, ಏ ಕಲರ್ ಥೆರಪಿ ಬುಕ್ ಕಾಸ್ಟ್ಲಿ ಆಯ್ತಪ್ಪ ಸಾವಿರದ ಐನೂರು ಅಂತ. ಬಟ್ ಈ ತರ ಫೀಡ್ಬ್ಯಾಕ್ ಕೇಳಿದ್ಮೇಲೆ ನನ್ನ ಮನ್ಸಿಗೆ ಮತ್ತೆ ಸಮಾಧಾನ ಆಗತ್ತೆ, ಇದೇನ್ ಜಾಸ್ತಿ ಇಲ್ಲ ಅಂತ. ಅಲ್ಲ, ಕಡಿಮೆನೆ ಮಾಡ್ಬೇಕು ಅನ್ಕೊಂಡಿದೀವಿ, ಬಟ್ ಫೈನಲ್ ಆಗಿ it goes to the multiple layers. ಡಿಸ್ಟ್ರಿಬ್ಯೂಟರ್ಸಿಗೆ ಕೊಡ್ತೀವಿ, ಅಮೆಜಾನಿಗೆ ಕೊಡ್ತೀವಿ. ಸೊ ನನ್ನ ಪ್ರಕಾರ ಒಂದು thirty five to forty percent it goes, delivery charges ಇರ್ಬೋದು, ಪ್ರಿಂಟಿಂಗ್ ಚಾರ್ಜಸ್ ಇರ್ಬೋದು. ಸೊ ಹಾಗಾಗಿ ಒಂದು ಎಲ್ಲರನ್ನ ದೃಷ್ಟಿಯಲ್ಲಿ ಇಟ್ಕೊಂಡೇ ಮಾಡಿದ್ದು ಆ ಬುಕ್ಕು. ಬಟ್ ಇವತ್ತು ಹಳ್ಳಿ ಹಳ್ಳಿ ತಲುಪಿದೆ. ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಬುಕ್ಕುಗಳು ಕರ್ನಾಟಕದಾದ್ಯಂತ ತಲುಪಿದೆ. ಇವಾಗ ಹೇಳಿದ್ರಲ್ಲ ಶಿವ ಶಿವಾನಂದ್ ಅವರು, ಒಂದು ಬುಕ್ ನಾವು ಇಟ್ಕೊಂಡಿವಿ, ನಮ್ಮ ಊರವ್ರು ಎಲ್ಲರೂ ನಮ್ಮ ಹತ್ರ ಬರ್ತಾರೆ ಅಂತೇಳಿ. Yes, that is the power of colortherapy.